ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ವಳಖಂಡಿ ಪಿಕೆಪಿಎಸ್ ಅಧ್ಯಕ್ಷರಾಗಿ ಬಸವರಾಜ್ ಶರೀಕರ್ ಸತತ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ. ತಾಲೂಕಿನ ವಳಖಂಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಸವರಾಜ್ ಮಚೇಂದ್ರ ಶರೀಕಾರ್ ಸತತ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ತೀರ್ಥಯ್ಯ ಬಸವತೀರ್ಥಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಜ್ಯೋತಿ ರುಗಾನ್ ತಿಳಿಸಿದ್ದಾರೆ. ನಂತರ ಪಿಕೆಪಿಎಸ್ ಮುಖ್ಯ ಕಾರ್ಯನಿರ್ವಾಹಕ ಜಗನ್ನಾಥ್ ಸಾಗರ್ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರನ್ನ ಸನ್ಮಾನಿಸಿದ್ದರು. ಬಳಿಕ ನೂತನ ಅಧ್ಯಕ್ಷ ಬಸವರಾಜ್ ಸರಿಕರ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಸತತ ನನ್ನನ್ನು ಮೂರನೇ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ರೈತರಿಗೆ ಮತ್ತು ನಿರ್ದೇಶಕರಿಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ ಎಂದರು. ನನ್ನ ಅಧಿಕಾರ ಅವಧಿಯಲ್ಲಿ ರೈತರಿಗೆ ಒಳ್ಳೆಯ ಸೇವೆ ಸಲ್ಲಿಸಿದ್ದೇನೆ. ಮುಂದೇನೂ ಕೂಡ ಇನ್ನೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳು ಮಾಡುತ್ತೇನೆ. ಯಾವುದೇ ರೀತಿಯ ರೈತರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇನೆ. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ರೈತರಿಗೆ ಒದಗಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಸಹಕಾರ ಮತ್ತು ಸಹಬಾಳ್ವೆ ತತ್ವದಲ್ಲಿ ಸೇವೆಯನ್ನ ಮಾಡುತ್ತಿದ್ದೇನೆ. ಅಮೂಲ್ಯವಾಗಿರುವಂತಹ ಪ್ರೇರಣೆ, ಸಹಕಾರ ಸದಾ ಇರಲಿ. ಸಂಘವನ್ನ ಇನ್ನೂ ಉತ್ತರೋತ್ತರವಾಗಿ ಬೆಳೆಸೋಣ ಎಂದು ಹೇಳಿದ್ದರು. ಉಪಾಧ್ಯಕ್ಷ ಮಾತನಾಡಿ, ಎಲ್ಲರ ಒಪ್ಪಿಗೆಯಿಂದ ನಾನು ಮೊದಲನೇ ಬಾರಿಗೆ ಚುನಾವಣೆ ಕಣಕ್ಕೆ ಇಳಿದಿದ್ದೆ. ಆದರೆ ಚುನಾವಣೆಯಲ್ಲಿ ನಾನು ಸೋಲುವ ಹಂತದಲ್ಲಿ ಬಂದಿದ್ದೆ. ಕೊನೆಗೂ ರೈತರ ಆಶೀರ್ವಾದದಿಂದ ದೇವರು ನನಗೆ ಕೈ ಬಿಡಲಿಲ್ಲ. ಎಲ್ಲರ ಆಶೀರ್ವಾದದಿಂದ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಎಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ರಾಮಚಂದ್ರ ಗುಣವಂತ್, ಜಗನ್ನಾಥ್, ಛೋಟಿ ಬಿ ದಸ್ತಗಿರಿ, ಇಂದು ಬಾಯನಾಗ್ ಶೆಟ್ಟಿ, ಈಶ್ವರ್, ರಾಜಪ್ಪ, ಚಾಂದ್ ಪಾಷಾ, ಶಾಂತಕುಮಾರ್, ಈರಪ್ಪ, ಸಿಬ್ಬಂದಿಗಳಾದ ಬಾಬುರಾವ್ ಮಾಲಿ ಪಾಟೀಲ್, ಮಲ್ಲಿಕಾರ್ಜುನ್ ಜಗನ್ನಾಥ್, ಕವಿತಾ ಡಾಕುಳ್ಗಿ, ಪೂಜಾ ವೀರ್ ಶೆಟ್ಟಿ, ಮೆಹಬೂಬ್ ಪಾಷಾ, ಸೈಯದ್ ಸಾಬ್, ಮಲ್ಲಿಕಾರ್ಜುನ್ ಚನ್ನಬಸಪ್ಪ, ಪ್ರಮುಖರಾದ ಬಾಬುರಾವ್ ರಾಜೇಶ್ವರ್, ರಾಚಯ್ಯ ಸ್ವಾಮಿ ಮಠಪತಿ, ಶಿವರಾಜ್ ಶೆರಿಕರ್, ವಿಜಯಕುಮಾರ್ ಶೆರಿಕರ್, ಅಪ್ಪರಾವ್ ಬೆಳಹಳ್ಳಿಕರ್, ಸಿದ್ದಾರೆಡ್ಡಿ ಮಚೇಂದ್ರ, ಅರ್ಜುನ್ ಶಿವನಾಯಕ್, ಶ್ರೀನಿವಾಸ್ ರೆಡ್ಡಿ, ಎಂಜಿ ಪ್ರಶಾಂತ್ ಪಾಟೀಲ್, ಉಮಾಕಾಂತ್ ಪೊಲೀಸ್ ಪಾಟೀಲ್, ರಾಜ್ಕುಮಾರ್ ನಡುವಿನದೊಡ್ಡಿ, ರಾಮಚಂದ್ರ ಡಾಕುಳ್ಗಿ, ಸೋಮಶೇಖರ್ ಮಾಲಿ ಪಾಟೀಲ್, ಹಮೀದ್ ಸದರುದ್ದೀನ್, ಜೈಪಾಲ್ ರೆಡ್ಡಿ, ಇರ್ಫಾನ್, ಖಾಜಾ ಮಿಯಾ, ವೆಂಕಟ್ ಮುಸ್ತರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
सूत्रधारी स्वामी है, उनके पीछे इनु सीतारेड्डी साहब है हनकुनी में, वालकिनी में इनु सब बाबू साहब और हम शिवराज।
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ವಳಖಿಂಡಿ, ತಾಲೂಕು ಚಿಟಗುಪ್ಪ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎರಡು ನಾಮಪತ್ರಗಳು ಬಂದಿರುತ್ತವೆ. ಅದರಲ್ಲಿ ಶ್ರೀ ಬಸವರಾಜ್ ತಂದೆ ಮಚೇಂದ್ರ ನಾಮಪತ್ರ ಸಲ್ಲಿಸಿರುತ್ತಾರೆ ಅಧ್ಯಕ್ಷ ಸ್ಥಾನಕ್ಕೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ತೀರ್ಥಯ್ಯ ಬಸ್ತೀರ್ಥಯ್ಯ ಇವರು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಹಾಗಾಗಿ ಅವಿರೋಧವಾಗಿ ಇವರು ಆಯ್ಕೆಯಾಗಿರ್ತಾರೆ. ಇವರ ಪ್ರತಿಸ್ಪರ್ಧಿಯಾಗಿ ಯಾವುದೇ ನಾಮಪತ್ರಗಳು ಬಂದಿರುವುದಿಲ್ಲ. ಹಾಗಾಗಿ ಈ ಚುನಾವಣೆಯಲ್ಲಿ 5 ವರ್ಷ ಅವಧಿಯವರೆಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ನಾನು ಶ್ರೀಮತಿ ಜ್ಯೋತಿ, ರಿಟರ್ನಿಂಗ್ ಅಧಿಕಾರಿಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ವಳಖಂಡಿ.
ನನ್ನ ಹೆಸರು ಬಾಬುರಾವ್ ರಾಮಚಂದ್ರಪ್ಪ ರಾಸುರೆ ಅಂತ. ನಾ ಒಳಖಂಡಿದ ಇದು PKPS ಸಹಕಾರ ಸಂಘದ ಸದಸ್ಯ ನಾಗಿದ್ದ. ಮತ್ತು ಇದೇನು 5ನೇ ತಾರೀಕು ಚುನಾವಣೆ ನಡೀತು, ಆಡಳಿತ ಮಂಡಳಿ ಚುನಾವಣೆಗಾಗಿ. ಚುನಾವಣೆಯಲ್ಲಿ ಪೈಪೋಟಿ ಇರ್ತಕ್ಕಂಥದ್ದಂತೂ ಸಹಜ, ಅದ್ರಾಗೇನಿಲ್ಲ. ಯಾವುದು ಪಕ್ಷ ಭೇದ ಅದಂತಲ್ಲಿ ಎಲ್ಲ ಪಕ್ಷದವರು ಎಲ್ಲದ್ರಾಗ ಇದ್ದಿರ್ತಾರೆ. ಇದಕ್ಕೆ ಯಾವುದೂ ಪಕ್ಷದ ಸಿಂಬಲ್ ಇಲ್ಲ. ಅದಕ್ಕಾಗಿ ನಾವು ಇದು ಹಣಕುಣಿ ವಳಖಂಡಿ ಎರಡೂ ಗ್ರಾಮದ ಸಂಬಂಧಪಟ್ಟಿನ ಸೊಸೈಟಿ ಅವರು ನಾವು ಕಲ್ತು ಒಂದು ಪೆನಾಲ್ ಮಾಡಿದೆವು, ಬಸವರಾಜಂದು ಬೆಂಬಲಿತ ಪೆನಾಲು. ಮತ್ತು ಎದುರಾಳಿಗಳನ್ನು ಇದ್ದರು. ಅದು ಬಸವರಾಜಂದು ಬೆಂಬಲಿತ ನಮ್ಮದೆಲ್ಲ ಏನು ಪೆನಲ್ ಅದ, 11 ಜನ ಆಯ್ಕೆ ಆದರು. 12ರ ಪೈಕಿದಾಗ 11 ಜನ ಬಂದ ಬಳಕ ಈಗ ಸಹಜ ಅಧ್ಯಕ್ಷ ಸಲ್ಲಕ್ಕೆ ಕೆಲವರು ಆಗಬೇಕು ಎಂಬುದು ಆಶೆ ಆಕಾಂಕ್ಷೆಗಳು ಸಹಜ ಇದ್ದೇ ಇರ್ತಾವೆ. ಅದ್ರದಾಗ ಬಸವರಾಜ ಇದು 3ನೇ ಟರ್ಮ್ ಅದ, ಇದು 2 ಸಲ ಅಧ್ಯಕ್ಷ ಆಗ್ಯಾನ. ಅದ್ರದಾಗ ಒಳ್ಳೆಯ ರೀತಿಯಿಂದ ಎಲ್ಲ ರೈತರಿಗೆ ಸ್ಪಂದಿಸಿ ಗ್ರಾಮಸ್ಥರು ಎರಡೂ ಗ್ರಾಮಸ್ಥರದ ಮನಸ್ಸು ಗೆದ್ದು, ಮತದಾರದ ಮನಸ್ಸು ಗೆದ್ದು ಇದು ಆಡಳಿತ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಾನ. ಅದಕ್ಕಾಗಿ ಇದು 3ನೇ ಸಲಕ್ಕೂ ಅವ ರಾಮಚಂದ್ರನೂ ಒಂದು ಅವಕಾಶ ಇತ್ತು, ಹೊಸ ಮುಖ ಅವನಿಗೂ ನೋಡಪ್ಪ ಅಂದ್ರೆ ಅವೇನಂದ ಈಗ ಸ್ವಲ್ಪ ನಮ್ಮದು ಸೊಸೈಟಿ ಈಗೆಲ್ಲ ರೈತರ ಬಗ್ಗೆ ಭಾಳ ಕಾಳಜಿ ವಹಿಸ್ಬೇಕಾಗ್ಯದ. ಈಗ ಬಸವರಾಜಗೆ ಅನುಭವ ಅದ, ಬಸವರಾಜಗಂತೂ ಅನುಭವ ಅದ, ಬಸವರಾಜನೇ ಮುಂದುವರಿಲಿ 3ನೇ ಟರ್ಮಿಗೆ, ನಮ್ದು ಯಾರ್ದು ಏನಿಲ್ಲ ಅಂತೇಳಿ ಯಾವುದೂ ವಿರೋಧ ಇಲ್ಲದೇ ಕ್ಲಿಯರ್ ಕಟ್ ಬಸವರಾಜಗೆ 3ನೇ ಟರ್ಮ್ ಅಧ್ಯಕ್ಷ ಮಾಡಿದ್ದ ಸರ್, ಎರಡೂ ಗ್ರಾಮಸ್ಥರು ಕಲ್ತು.
ಹೇಳಕ್ಕೆ ಇಷ್ಟಪಡೋದು ಇಟ್ಟೇ ರೀ, ನಮ್ಮ ಕೈ ಮ್ಯಾಗ ಆದಷ್ಟು ನಾವು ಜನಕ್ಕೆ ಏನು ಒಳ್ಳೇದಾಗಬೇಕು ಅದು ಮಾಡ್ಕೊತ ಬಂದಿದ್ದೆವು. ಮುಂದೂ ಈ ಪ್ರೇಡ್ನು ಗೆದ್ದು ಈಗ ಅಧ್ಯಕ್ಷ ಆಗಿದ್ದೇವೆ ಅಂದ್ರೆ ಭೀ ಜನ ದಶಿಂದ ಏನು ಒಳ್ಳೇದದ ಅದೇ ಕೆಲಸ ಮಾಡ್ತೇವೆ. ಮತ್ತು ಬೇರೆದು ವಿಚಾರ ಇದ್ರಾಗ ಎರಡನೇದು ಏನೂ ಇಲ್ಲ. ಎಲ್ಲ ನಮ್ಮ ಜನ ಸಹಕಾರ ಕೊಟ್ರೆ ಒಳಕಿಂಡಿದಾಗ ಬಂತು, ಹಣಕುಣಿದಾಗ ಬಂತು. ಒಳಕಿಂಡಿದಾಗ ನಮ್ಮಲ್ಲಿ ನಮ್ಮ ಶಿವರಾಜ್ ಶೇರಿಕರ್ ಅಂತೇಳಿ, ಬಾಬುರಾವ್ ರಾಜೇಶ್ವರ್ ಅಂತೇಳಿ, ವಿಜಯಕುಮಾರ್ ಕಲ್ಯಾಣಕರ್ ಅಂತೇಳಿ ಎಲ್ಲ ಭಾಳ ಜನ ಅರ. ಮತ್ತು ಅಲ್ಲಿ ಹಣಕುಣಿದಾಗ ಅಂತಂದ್ರೆ ರಾಜಸ್ವಾಮಿ, ಸಿದ್ದಾರೆಡ್ಡಿ, ಮಚ್ಚಂದ್ರ, ಶ್ರೀನಿವಾಸ ರೆಡ್ಡಿ, ಖಾಜಾ ಅವ್ರಾರ. ನಮ್ಮ ಡೈರೆಕ್ಟರ ಜಗನ್ನಾಥ್ ರೆಡ್ಡಿ ಅವ್ರ, ರಾಜಪ್ಪ ಅವ್ರಾರ. ನಂಬಲ್ಲಿ ಒಳಕಿಂಡ್ಯಾಗ ರಾಮಚಂದ್ರ ಅಂತಾನ ಇವ್ರಾರ, ಉಮಾಕಾಂತ್ ಪಾಟೀಲ್ ಅಂತೇಳಾರ ಅವ್ರು ಅಕ್ಕೋರಾರ, ಪಾಶಮಿಯಾರ. ಎಲ್ಲ ನಮ್ಮ ಜನ ಪೂರ 12 ಜನ ಸಹಕಾರ ಕೊಟ್ಟು ಎಲ್ಲರೂ ಕಲ್ತು ಗೆದ್ದಿದ್ದೆವು. ಜನ ದಶಿಂದ ಏನು ಒಳ್ಳೇದು ಮಾಡಬೇಕು ಮಾಡ್ತೇವೆ. ನಮ್ಮ ಇರ್ಫಾನ್ ಅಣ್ಣ ಅವ್ರ ತಾಯಾರರ, ಒಳ್ಳೇದು ಏನಾಗಬೇಕಾಗ್ಯದ ಜನ ದಶಿಂದ ಅದು ಕ್ಲಿಯರಾಗಿ ಮಾಡ್ತೇವೆ.
ಸರ್, ಈಗ ಇದನ್ನು ಸೊಸೈಟಿ ನೋಡಿದ್ರೆ ಎಲ್ಲೋ ಒಂದು ರೀತಿ ಭಾಳ ಅಭಿವೃದ್ಧಿ ಮಾಡಿದಾರೆ ಅಂತ ಅನಿಸ್ತದ. ಇನ್ನೂ ರೈತರಿಗಾಗಿ ಏನೇನು ಮಾಡ್ಬೇಕನ್ನ ಅನ್ಕೊಂಡಿರಿ ಸರ್ ಈಗ?
ಈಗ ನೋಡ್ರಿ, ನಮ್ಮ ಸೊಸೈಟಿ ಏನು ಟಾಪ್ದಾಗರ ಇಲ್ಲ, ಲಾಸ್ಟ್ನೂ ಇಲ್ಲ, ಬಟ್ ಮೀಡಿಯಮ್ ಇದ್ರಾಗ ಅದ. ಅದಕ್ಕೆ ಏನಾಗಬೇಕಾಗ್ಯದ ಮಾಡ್ತೇವೆ. ಪೈಲೆ ಕಂಪೌಂಡಲ್ಲದು ಇದ್ದಿಲ್ಲ, ನಮ್ಮ ಕೈ ಮ್ಯಾಗೆ ಆಗ್ಯದ. ಮತ್ತೂ ಸೊಸೈಟಿ ದಶಿಂದ ಏನು ಒಳ್ಳೇದಾಗಬೇಕಾಗ್ಯದ ಮಾಡ್ತೇವೆ. ಪೈಲೆ ಎಲ್ಲ ಹಿಂದಕ್ಕೆ BDP ಅವು ಇವು ಆಗಿ ಥೋಡೆ ಸ್ವಲ್ಪ ಹಿಂದೆ ಮುಂದೆ ಆಗ್ಯದ ಸೊಸೈಟಿ. ಬಟ್ ನಾವು ಬಂದ ಮ್ಯಾಗ ಹಿಂದರ ಬಿದ್ದಿಲ್ಲ, ಬಟ್ ಮುಂದೆ ಹೋಗಲ್ದ್ರಲ್ಲಿ ಹಿಂದರ ಬೀಳ್ಗೊಟ್ಟಿಲ್ಲ. ಆದಷ್ಟು ಮಟ್ಟಿಗೆ ಈಗ ಭೀ ಏನು ಮಾಡ್ಬೇಕಾಗ್ಯದ ಒಳ್ಳೇದು ಮಾಡ್ತೇವೆ.
ರೈತರಿಗಾಗಿ ಏನು ಮಾಡ್ಬೇಕಂತ?
ರೈತರ ದಶಿಂದ ಈಗ ಏನು ಬೇಕಾಗ್ಯದ, ನಮ್ಮಲ್ಲಿ ಗೊಬ್ಬರ ಅದು ಬೇಕಾಗಿತ್ತು. ಹೋದ ಟ್ರಿಪ್ ಬೇರೆದವ್ರ ಅಧ್ಯಕ್ಷ ದಶಿಂದ ಥೋಡೆ ಇದು ಆಗಿತ್ತು. ಬಟ್ ಈಗಿಂದ ಏನೂ ಮಿಸ್ ಆಗ್ಬಿಡಲ್ಲ. ರೈತರ ದಶಿಂದ ಏನು ಒಳ್ಳೇದು ಮಾಡ್ಬೇಕಾಗ್ಯದ 100ಕ್ಕೆ 100 ಮಾಡೇ ಮಾಡ್ತೇವೆ. ನಮ್ಮ ಸಂಘಟಿದ್ದೇನು ಡೈರೆಕ್ಟರ್ದು ಭೀ ಎಲ್ಲ ಸಪೋರ್ಟ್ ಅದ, ಎಲ್ಲ 12 ಜನದ್ದು ಮಾಡೇ ಮಾಡ್ತೇವೆ. ಜನ ಗೆದ್ದಿಂದ್ರಾಗ ನಮ್ಗೆ ಒಬ್ಬರ್ಲಿಂದ ಎಲ್ಲ ಊರು ಜನ ಸಹಕಾರ ಸಿಕ್ಕದ. ನಾವ್ರ ನಮಗೆ ಸಹಕಾರ ಮಾಡಿದವ್ರು ಮುಖಂಡರ ಹೆಸರ ಹೇಳಿದೆವು. ತಪ್ಪಾಗಿ ಯಾರ್ದಾರ ಮಿಸ್ ಆದ್ರೂ ತಪ್ಪು ತಿಳ್ಕೊಬೇಡ್ರಿ. ಎಲ್ಲರದು ಸಹಕಾರ ಹಣಕುಣಿ ಒಳಕಿಂಡಿದಾಗ ಕೊಟ್ಟಾಗೆ ಮೂರನೇ ಟ್ರಿಪ್ ಗೆದ್ದು ಮೂರನೇ ಟ್ರಿಪ್ ಅಧ್ಯಕ್ಷ ಆಗ್ಲತ್ತಿದ್ದೆವು. ಸುಮ್ಮನಾರ ಆಗ್ಲಕ್ಕಾಗಲ್ಲ. ಯಾರ್ದಾರ ಹೆಸರು ಹೇಳಿಲ್ಲ, ಏನೇ ಒಂದು ಮಿಸ್ ಆದ್ರೂ ತಪ್ಪು ತಿಳ್ಕೊಬೇಡ್ರಿ, ಕ್ಷಮಿಸ್ರಿ. ನಿಮ್ಮ ದಯಲಿಂದೆ ನಾವು ಈ ಜಾಗಕ್ಕೆ ಕುಂತಿದ್ದೇವೆ ಅಂತೇಳಿ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ತೀರ್ಥಯ್ಯ ಸ್ವಾಮಿ ರೀ, ತಂದೆ ಬಸಯ್ಯ. ನಾವು ಎಲ್ಲರೂ ಇರಿಸ್ ಮಾಡಿ ನಮಗೆ ನಿಂದ್ರಿಸಿದ್ರು ರೀ. ಅದು ನಾವು ಫಸ್ಟ್ ಬಾರ್ ನಿಂತಿದ್ರಿ. ಇದು ಎಲ್ಲರ ಸಲಿಂದು ನಮಗೆ ಭೀ ಜರ ಕೊಂಡಾಡಿದ್ರು, ಎಲ್ಲರೂ ತಂದರ. ಲಾಸ್ಟಿಗೆ ಕೈ ಬಿಡೋ ಪಾಳಿ ಬಂದಿತ್ತು, ಚಿಟ್ಟಿದಾಗ ಭೀ ಗೆದ್ದಾನ ದೇವ್ರು ಹಿಡಿದ್ರು ಕೈ. ಎಲ್ಲರದು ಆಸರಿ ಅದ ಅಂಥೇಳಿ ನಾವು ಭೀ ತಿಳ್ಕೊಂಡೇವು ರೀ.
ಚಿಟ್ಟಿ ಅದ್ರಾಗ ಬಂದದ?
ಅದು ಅಡ್ಡು ಈಕ್ವಲ್ ಬಂದಿತ್ತು ರೀ, ಈಕ್ವಲ್ದಾಗ ಬಂತು.
ಹಾಂ ರೀ. ಇಲ್ಲಿ ಚಿಟ್ಟಿದಾಗ ಡೈರೆಕ್ಟರ್ದಾಗ ಚಿಟ್ಟಿದಾಗ ಬಂದದ ಏನು ಅಧ್ಯಕ್ಷದಾಗ ಉಪಾಧ್ಯಕ್ಷದಾಗ?
ಇಲ್ಲ, ಅದು ಗೆದ್ದಿದ್ರ ಮೆಂಬರ್ದಾಗ ರೀ, ಮೆಂಬರ್ ರೀ.
ಮೆಂಬರ್ದಾಗ ಚಿಟ್ಟಿ ಬಂದದ.
ಹಾಂ ರೀ.
ಈಗ ಏನಾಗಿರಿ?
ಈಗ ಎಲ್ಲರೂ ಕಲ್ತು ನಮಗೆ ಉಪದೇಶ ಕೊಟ್ಟಾರ ರೀ.
ಹಾಂ.
ಇದು ಒಳ್ಳೇದು.
ಎಷ್ಟು ಖುಷಿ ಆಗ್ಲತ್ತದ ರೀ?
ನಮಗೆ ಭಾಳ ಖುಷಿ ಇದೆ ರೀ.
ಹಾಂ
ಎಲ್ಲರೂ ಜನರು ಎಲ್ಲರದು ಚಂದ ಒಪ್ಪಿಗೆ ಮಾಡ್ಯಾರ, ನಮಗೆಲ್ಲ ಎಲ್ಲ ಆನಂದ ಅದ
ಹಾಂ. ಅಂದ್ರೆ ಈಗ ನೀವು ಲಕ್ಕಿ ಡೈರೆಕ್ಟರ್ ನೀವು.
ಈಗ ಎಲ್ಲ.